Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಒಂದು ಲೈವ್ ಏನಿದೆ, ಇವತ್ತಿನ ಲೈವಲ್ಲಿ ಏನೇನು ನಡೀತು, ಇವತ್ತಿನ ಲೈವಲ್ಲಿ ಏನೇನೆಲ್ಲ ಆಯಿತು, ಅದೆಲ್ಲದನ್ನೂ ಹೇಳಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಲೈವಲ್ಲಿ ಇವತ್ತು ನೋಡೋದಾದರೆ ನಮ್ಮ ಬಿಗ್ ಬಾಸ್ ಯಾಕೋ ಫುಲ್ ಗರ್ಮ್ ಆಗಿದ್ದಂಗಿದ್ರು. ಮೇಲಿಂದ ಮೇಲೆ ಮೇಲಿಂದ ಮೇಲೆ ವಾರ್ನ್ ಮಾಡ್ತಾನೆ ಇದ್ರು, ವಾರ್ನ್ ಮಾಡ್ತಾನೆ ಇದ್ರು, ವಾರ್ನ್ ಮಾಡ್ತಾನೆ ಇದ್ರು. Bigg Boss Kannada season live start ಆಗೋದು ಎಷ್ಟು ಗಂಟೆಗೆ ಅಂತ ತುಂಬ ಜನ ನನಗೆ ಕೇಳ್ತಾ ಇದ್ರಿ. 12:30, ಶಾರ್ಪ್ 12:30ಗೆ Bigg Boss Kannada season 12 live start ಆಗುತ್ತೆ. ಅಲ್ಲಿ ತನಕ ನಿಮ್ಗೆ ಲೈವ್ ಬರ್ತಿರುತ್ತೆ, ಬಟ್ ಅವರು ಮಲಗಿರ್ತಾರೆ, ಆಯಿತಾ? ಎಲ್ಲ ಕಂಟೆಸ್ಟೆಂಟ್ಗಳು ಎದ್ದೋಣೋದೇನೆ, ಆಯಿತಾ? 11:45, 12 ಗಂಟೆ ಸುಮಾರಿಗೆ ಕಂಟೆಸ್ಟೆಂಟ್ಗಳು ಎದ್ದು ಒಬ್ಬೊಬ್ಬರೇ ಒಬ್ಬೊಬ್ಬರೇ ವಾಶ್ರೂಮಿಗೆ ಹೋಗ್ತಾ ಇರ್ತಾರೆ. ನಿಮಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಬಿಗ್ ಬಾಸ್ ಅವರು ಸಾಂಗ್ ಹಾಕೋದು ಕರೆಕ್ಟು 12:30ಗೆ ಸಾಂಗ್ ಹಾಕ್ತಾರೆ, ಓಕೆನಾ? ಪ್ರತಿದಿನ 12:30ಗೆ ನಮ್ಮ ಬಿಗ್ ಬಾಸ್ ಅವರು ಸಾಂಗ್ ಹಾಕ್ತಾರೆ. ಆವಾಗ ಎಲ್ಲ ಕಂಟೆಸ್ಟೆಂಟ್ಗಳು ಎದ್ದಾಡ್ತಾರೆ, ಆಯಿತಾ? ತುಂಬ ಜನ ಕೇಳ್ತಾ ಇದ್ರು ನನಗೆ, ಅಕ್ಕ ಬರೀ ವಿಡಿಯೋ ಬರ್ತಾ ಇದೆ, ಅಕ್ಕ ಲೈವ್ ಬರ್ತಾ ಇಲ್ಲ, ಲೈವ್ ಬರ್ತಾ ಇಲ್ಲ ಅಂತ. ಬೆಳಿಗ್ಗೆ ಲೈವ್ ಬರಲ್ಲ, ಆಯಿತಾ? ನಿಮಗೆ ಲೈವ್ ಸ್ಟ್ರೀಮಿಂಗ್ ಅಂತ ತೋರಿಸ್ತಾ ಇರ್ತಾರೆ. ಎಲ್ಲ ಕಂಟೆಸ್ಟೆಂಟ್ಗಳು ಆರಾಮಾಗಿ ಗೊರಕೆ ಹೊಡಿತಾ ಇರ್ತಾರೆ. ಶಾರ್ಪ್ 12:30ಗೆ ಲೈವ್ ಆನ್ ಮಾಡಿ ನಿಮಗೆ ನಮ್ಮ ಬಿಗ್ ಬಾಸ್ ಅವರು ಬೆಳಿಗ್ಗೆ ಮಾರ್ನಿಂಗ್ ಸಾಂಗ್ನ ಹಾಕ್ತಾರೆ. ನಾನು ಯಾಕೆ ಅಂತೇಳಿ ನನಗೆ ಸರ್ಚ್ ಮಾಡಿದಾಗ ಗೊತ್ತಾಗಿದ್ದು ವಿಷಯ ಏನು ಅಂತಂದರೆ, 24x7 live telecast ಆಗೋದ್ರಿಂದ ಕಂಟೆಸ್ಟೆಂಟ್ಗಳು ತುಂಬ ಟಯರ್ಡ್ ಆಗ್ತಾರೆ. ಗೇಮ್ ಆಡಿ ಮತ್ತು ಎಲ್ಲ ಥರದ್ದು ವರ್ಕ್ ಮಾಡಿ ತುಂಬ ಟಯರ್ಡ್ ಆಗ್ತಾರೆ ಅನ್ನೋದಕ್ಕೋಸ್ಕರವಾಗಿ ಏನು ಅವಾಗ ನಮಗೆ 1.5 ಗಂಟೆ ಶೋ ಇದ್ದಾಗ ಬೆಳಗ್ಗೆ 8 ಗಂಟೆಗೇ ಹಾಕ್ಬಿಡೋರು ಸಾಂಗನ್ನು ಬಿಗ್ ಬಾಸು, ಎಲ್ಲ ಕಂಟೆಸ್ಟೆಂಟು ಎದ್ದೋಣರು. ಆದರೆ ಈಗ ಹಂಗಲ್ಲ, ತುಂಬ ಟಯರ್ಡ್ ಆಗ್ತಾರೆ. ಯಾಕೆಂದರೆ 24x7, ಆಯಿತಾ, ಅವ್ರು ಕಂಟೆಂಟ್ ಕೊಡ್ತಲೇ ಇರಬೇಕು, ಕಂಟೆಂಟ್ ಕೊಡ್ತಾನೆ ಇರಬೇಕು. ಹಾಗಾಗಿ ತುಂಬ ಟಯರ್ಡ್ ಆಗ್ತಾರೆ. ಹಾಗಾಗಿ ನಮ್ಮ ಬಿಗ್ ಬಾಸ್ ಅವರು ಬೆಳಿಗ್ಗೆ, ಆಯಿತಾ, ಟೆಲಿಕಾಸ್ಟ್ ಮಾಡಲ್ಲ ಲೈವನ್ನು. ಅವ್ರು ಎದ್ದೊಳೋದೇ ಕಂಟೆಸ್ಟೆಂಟ್ಗಳು ಎಕ್ಸಾಕ್ಟಾಗಿ 12 o'clock 12:15ಗೆ ಎದ್ದೇಳ್ತಾರೆ. 12:30ಗೆ, ಆಯಿತಾ, ಅಂದರೆ ಆಫ್ಟರ್ನೂನ್ 12:30ಗೆ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಲೈವು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆಯಿತಾ, ಯಾರಾದರೂ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಲೈವ್ ನೋಡಬೇಕು ಅಂದವರು 12:30 ಮೇಲೆ ಸ್ಟಾರ್ಟ್ ಮಾಡಿ ನೋಡೋಕ್ಕೆ ನಿಮಗೆ ಲೈವ್ ಸೂಪರ್ ಆಗಿರುತ್ತೆ. ಇಲ್ಲಿ ನಾನು ಒಬ್ಬೊಬ್ಬರ ಬಗ್ಗೆನೇ ಲೈವಲ್ಲಿ ಹೇಳ್ತಾ ಹೋಗ್ತೀನಿ. ಆಮೇಲೆ ಬಿಗ್ ಬಾಸು ಯಾಕೆ ವಾರ್ನ್ ಮಾಡಿದ್ರು ಅನ್ನೋದು ನಿಮಗೆ ಹೇಳ್ಬಿಡ್ತೀನಿ. ಬಿಗ್ ಬಾಸು ಯಾಕಪ್ಪ ವಾರ್ನ್ ಮಾಡಿದ್ರು ಅಂತಂದರೆ, ಇಲ್ಲಿ ಒಂಟಿ ಮತ್ತು ಜಂಟಿ ಅಂತೇಳಿ ಬಿಗ್ ಬಾಸ್ ಅವರು ಮಾಡಿದ್ದಾರೆ, ಒಂದು ಪ್ಯಾಟರ್ನ್ ಮಾಡಿದ್ದಾರೆ. ಅದನ್ನು ಮಸ್ಟ್ ಆ್ಯಂಡ್ should, ಆಯಿತಾ, ಒಂಟಿಯಾಗಿರೋರು ಪಾಲಿಸ್ಬೇಕು, ಜಂಟಿ ಆಗಿರೋರು ಪಾಲಿಸ್ಬೇಕು. ಇವ್ರು ಏನು ಮಾಡಿದ್ರು ಅಂದರೆ, ಈ ಜಂಟಿ ಆಗಿರೋ ಅಂಥವ್ರು ಸ್ವಲ್ಪ ಅಂದರೆ ಅಲ್ಲಿ ಇಲ್ಲಿ ಬಿಟ್ಬಿಟ್ಟು ಓಡಾಡ್ತಾ ಇದ್ರಂತೆ. ಅದನ್ನು ನಮ್ಮ ಬಿಗ್ ಬಾಸ್ ಅವರು ಅಬ್ಸರ್ವ್ ಮಾಡಿದ್ದಾರೆ. ಆಮೇಲೆ ಆಯಿತಾ, ಒಂಟಿಯಾಗಿ ಇರೋರಿಗೆ ಬಂದಿರುವಂತಹ ಫುಡ್ ಏನಿದೆ ಅದು ಜಂಟಿಯಾಗಿರೋರಿಗೆ ಹತ್ರ ಶೇರ್ ಮಾಡೋಂಗಿಲ್ಲ. ಅದು ಏನೇ ಫುಡ್ ಆಗಿರಲಿ ಅದು ಶೇರ್ ಮಾಡೋಂಗಿಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಅಂತಂದರೆ ಇನ್ನೂ ಒಂದೇ ಒಂದು ದಿನ ಆಗಿರೋದಲ್ವ, ಫುಲ್ಲು ಜೋಶಲ್ಲಿ ಮಚ್ಚ ನಾನಿದ್ದೀನಿ, ನನಗೆ ನೀನು, ನಿನಗೆ ನಾನು ಅಂತೇಳಿ ಫುಲ್ ಎಲ್ಲ ಶೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದನ್ನೆಲ್ಲ ಗಮನಿಸಿದಂತಹ ನಮ್ಮ ಬಿಗ್ ಬಾಸ್ ಅವರು ಲಿವಿಂಗ್ ಏರಿಯಾ ಕರೆದು ಎಲ್ಲರಿಗೂ ಮಕ್ಕುಗಿದ್ರು. ಒಂದು ಕಾಲು ಗಂಟೆ ಕ್ಲಾಸ್ ತಗೊಂಡ್ರು ಅಂತಲೇ ಹೇಳ್ಬೋದು. ಎಲ್ಲ ಹೇಳಿದ್ರು, ಜಂಟಿಯಾಗಿರೋರು ಆಯಿತಾ, ನೀವು ಏನೇ ಆಯಿತಾ ಮಾಡಿದ್ರು ಕೂಡ ಅದರ ರಿಫ್ಲೆಕ್ಷನ್ ಬಂದು ಒಂಟಿಯಾಗಿರೋರಿಗೆ ಆಯಿತಾ ಅದು ಆಗುತ್ತೆ, ಅವರು ಅದರ ಪ್ರಾಬ್ಲಮ್ನ ಅವ್ರು ಅನುಭವಿಸ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಬಿಗ್ ಬಾಸ್ ಅವರು ಮಕ್ಕುಗ್ದು ಕೊನೆಗೆ ಏನು ಮಾಡಬೇಕು, ಒಂಟಿಯವರಿಗೆ ನಿನ್ನೆ ಕೊಟ್ಟಿದ್ರಲ್ವ ಗ್ರಾಸರೀಸ್ ಕೊಟ್ಟಿದ್ರಲ್ವ ಒಂಟಿಯವರಿಗೆ, ಎಲ್ಲ ವಾಪಸ್ ಇಸ್ಕೊಂಡ್ರು. ಈಗ ಬಿಗ್ ಬಾಸ್ ಅವರು ಒಂದು ವಾರ್ ಮಾಡಿದ್ರೆ, ಜಂಟಿಯವ್ರು ಏನೇ ತಪ್ಪು ಮಾಡಿದ್ರು ಅದಕ್ಕೆಲ್ಲ ಹೊಣೆ ಒಂಟಿಯವ್ರೆ ಅಂತೇಳಿ ಫುಲ್ ತಲೆಗೆಲ್ಲ ಹುಳ ಬಿಟ್ಕೊಂಡ್ಬಿಟ್ರು. ನಮ್ಮ ಗಿಲ್ಲಿ ನಟ ಬಿದ್ದು ಬಿದ್ದು ನಗಾಡ್ತಾ ಇದ್ರು, ಬಿದ್ದು ಬಿದ್ದು ನಗಾಡ್ತಾ ಇದ್ರು. ಆಯ್ತಾ, ಅವ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ ನನಗೆ. ಅಯ್ಯೋ ಗುರು, ನಿನ್ನೆ ತರ ಚಿಕನ್ ಮಟನ್ ಎಲ್ಲ ಬಂದಿತ್ತು ಒಂಟಿಯವರಿಗೆ, ಇವತ್ತು ಅದು ಇಲ್ಲಂಗೆ ಹೋಗ್ಬಿಡ್ತಾ ಅಂತೇಳಿ ಫುಲ್ ನಗ್ತಾ ಇದ್ರು. ಪಾಪ ಕಾವ್ಯ ನಮ್ಮ ಗಿಲ್ಲಿ ನಟಂಗೆ ಸುಮ್ಮನೆ ಇರು, ಮಾತಾಡ್ಬೇಡ ಮಾತಾಡ್ಬೇಡ ಅಂತ ಹೇಳ್ತಾ ಇದ್ರು. ಎಲ್ಲರೂ ಒಂದು ಸ್ವಲ್ಪ ಸ್ಯಾಡ್ ಆದರು. ಆಮೇಲೆ ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಲೈವಲ್ಲಿ ನಾನು ತುಂಬ ಅಬ್ಸರ್ವ್ ಮಾಡಿದ್ದು ಆಯಿತಾ, ಸ್ಪಂದನ ಸೋಮಣ್ಣ ಮತ್ತು ಮಾಳು ಅವ್ರನ್ನ, ಅವರ ಜಂಟಿ ಇದೆಯಲ್ಲ ತುಂಬ ಕಂಫರ್ಟೇಬಲ್ ಆಗಿದೆ. ಮಾಳು ಅವರು ನಿಜವಾಗ್ಲೂ ನಾನು ಹೇಳ್ತೀನಿ, ಉತ್ತರ ಕನ್ನಡದ ಪ್ರತಿಭೆ ನಮ್ಮ ಮಾಳು ಅವರು is A decent guy. Malu ಮತ್ತು ಸ್ಪಂದನ ಸೋಮಣ್ಣ ಅವರಿಬ್ಬರು ಜಂಟಿಯಾಗಿ ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ತುಂಬ ಚೆನ್ನಾಗಿ ಕೋರ್ಡಿನೇಟ್ ಇದೆ, ತುಂಬ ಚೆನ್ನಾಗಿ ಅವರಿಬ್ಬರು ಮಧ್ಯೆ ಒಂದು ಹೊಂದಾಣಿಕೆ ಇದೆ, ಆ ಬಾಂಡಿಂಗ್ ಇದೆ. ಸ್ಪಂದನ ಸೋಮಣ್ಣ ಇರ್ಬೋದು, ಅದೇ ರೀತಿ ನಮ್ಮ ಮಾಳು ಅವ್ರು ಇರ್ಬೋದು, ಇಬ್ಬರೂ ಕೂಡ ಆ ಹೊಂದಾಣಿಕೆ ಇದೆಯಲ್ಲ ಅದು ಸೂಪರ್ ಆಗಿದೆ. ನಂಗೆ ತುಂಬ ಇಷ್ಟ ಆಯಿತು ಮಾಳು ಮತ್ತು ಸ್ಪಂದನ ನಮ್ಮ ಸೋಮಣ್ಣ ಅವರ ಜೋಡಿ ಏನಿದೆ ತುಂಬಾನೇ ಕೋಆರ್ಡಿನೇಟಿಂಗ್ ಆಗಿದ್ದಾರೆ. ಒಬ್ರನ್ನ ಒಬ್ರು ಬಿಟ್ಕೊಡಲ್ಲ. ಕ್ಲೀನಿಂಗ್ ಆಗಲಿ, ವಾಶ್ರೂಮಿಗೆ ಹೋಗ್ಲಿ, ಊಟ ಮಾಡಲಿ, ಬೆಡ್ಗೆ ಹೋಗ್ಲಿ, ಎಲ್ಲಿ ಹೋದ್ರೂ ಕೂಡ ಒಬ್ರನ್ನೊಬ್ರು ಬಿಟ್ಕೊಡಲ್ಲ, ತುಂಬ ಕೋಆರ್ಡಿನೇಟಿಂಗ್ ಆಗಿದ್ದಾರೆ. ನನಗನ್ಸೋ ಪ್ರಕಾರವಾಗಿ ನಮ್ಮ ಮಾಳು ಅವರು ಆಯಿತಾ, ಅವ್ರು ಆಡೋ ಹಾಡುಗಳಿರ್ಬೋದು, ಅವ್ರ ಸಿಂಗಿಂಗಿಗೆ ನಾನು ಫಿದಾ ಆಗ್ಬಿಟ್ಟೆ. ಮಾಳು ಅವರು ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ತುಂಬ ಚೆನ್ನಾಗಿ ಎಲ್ಲರ ಜೊತೆ ಮಿಂಗಲ್ ಆಗ್ತಾರೆ. ಅವರು ಜಂಟಿಯಾಗಿದ್ದರೂ ಕೂಡ ಸ್ಪಂದನ ಸೋಮಣ್ಣನ ಜೊತೆಗೇನೆ ಅಷ್ಟು ಚೆನ್ನಾಗಿ ಜೆಲ್ಲಾಗಿದ್ದಾರೆ. ಹಾಗಾಗಿ ಸ್ಪಂದನ ಮತ್ತು ಮಾಳು ಅವರು ಇಬ್ಬರೂ ಕೂಡ ಬೆಸ್ಟು ಜಂಟಿಗಳು ಅಂತಲೇ ಹೇಳ್ತೀನಿ. ಅದಾದ ನಂತರ ಆಯಿತಾ, ನಮ್ಮ ಯಾರು ಗಿಲ್ಲಿ ನಟ ಮತ್ತು ನಮ್ಮ ಯಾರು ಕಾವ್ಯ ಮಾತ್ರ ನಿಜವಾಗ್ಲೂ ಹೇಳ್ತೀನಲ್ಲ, ನಮ್ಮ ಜಂಟಿಯಾಗಿರುವಂತಹ ನಮ್ಮ ಗಿಲ್ಲಿನ ತಡ್ಕಣದೇ ಹೆಚ್ಚು. ಯಾಕೆಂದರೆ ಎಷ್ಟು ಕ್ವಾಟ್ಲೆ ಕೊಡ್ತಾರೆ ನಿಮ್ಮೆಲ್ಲರಿಗೂ ಗೊತ್ತು. ಬಟ್ ಕಾವ್ಯ ಎಲ್ಲೂ ಕೂಡ ಬೇಜಾರು ಮಾಡ್ಕೊಂಡಂಗೆ ಕೆಲಸ ಎಲ್ಲ ಒಬ್ಬಳೇ ಮಾಡ್ತಾ ಇರ್ತಾಳೆ ಕಾವ್ಯ. ಎಲ್ಲಿಗಾದ್ರೂ ಏನೇ ಮಾಡಿದ್ರು ಗಿಲ್ಲಿ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳಲ್ಲ. ಇಬ್ಬರು ಕೂಡ ಒಂದು ಕೋಆರ್ಡಿನೇಟಿಂಗ್ ಹೋಗ್ತಾ ಇದ್ದಾರೆ, ಸೂಪರ್. ಅದಾದ ನಂತರ ಆಯಿತಾ, ನಮ್ಮ ಚಂದ್ರಪ್ರಭಾ ಅವರು ಆಯಿತಾ, ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಅವರು ಸೂಪರ್ ಇದೆ ಜೋಡಿ. ಸಂತು ಪಂತುನೇ ಸೇಮು, ಇಬ್ರು ಹೋಗಿ ಬೀನ್ ಬ್ಯಾಗಲ್ಲಿ ಕುತ್ಕೊಂತಾರೆ, ಇಲ್ಲ ಮೇಲ್ಗಡೆ ಆಯ್ತಾ ಲಿಫ್ಟಲ್ಲಿ ಹೋಗ್ತಾರೆ, ಮತ ಅಣ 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 ಅಂತೇಳಿ ಮಾತಾಡ್ತಾ ಇರ್ತಾರೆ. ಸೂಪರ್, ಅವರಿಬ್ಬರದು ಜೋಡಿ ಸೂಪರ್, ಒಂಥರ ನಗು ಬರುತ್ತೆ ನನಗೆ. ಅದಾದ್ಮೇಲೆ ಆಯಿತಾ, ಯಾರು ನಮ್ಮ ರಶಿಕಾ ಅವರು ಆಯಿತಾ, ರಶಿಕಾ ಅವ್ರ ಬಗ್ಗೆ ಹೇಳಲೇಬೇಕು. ರಶಿಕಾ ಅವ್ರನ್ನ ನಾನು ಅಬ್ಸರ್ವ್ ಮಾಡಿದ್ದೇನು ಗೊತ್ತಾ, ಮಂಜು ಭಾಷಿಣಿ ಮತ್ತು ರಶಿಕಾ ಇಬ್ಬರು ಜೋಡಿಯಾಗಿದ್ದಾರೆ. ಮಂಜು ಭಾಷಿಣಿ ಕುಕ್ ಮಾಡಿದರು ಬೆಳಿಗ್ಗೆ, ನಾನು ನೋಡಿದೆ, ಪೂರ್ತಿ ಹೆಲ್ಪ್ ಮಾಡಿದ್ರು ರಶಿಕಾ ಅವರು ಆಯಿತಾ, ಪೂರ್ತಿ ಆಯಿತಾ. ಇಬ್ಬರು ಮಂಜು ಭಾಷಿಣಿ ಮತ್ತು ರಶಿಕಾ ಇಬ್ಬರು ಎಷ್ಟು ಚೆನ್ನಾಗಿ ಕೋರ್ಡಿನೇಟ್ ಮಾಡಿದ್ರು, ಎಷ್ಟು ಚೆನ್ನಾಗಿ ಕಿಚನನ್ನು ಮೇಂಟೈನ್ ಮಾಡಿದ್ರು, ಅದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ಎಲ್ಲೂ ಕೂಡ ರಶಿಕಾ ಅವರು ಮಂಜು ಭಾಷಿಣಿ ಅವ್ರಿಗೆ ನೀವು ಹಿಂಗೆ ಯಾಕೆ ಮಾಡ್ತೀರಾ ಹಂಗೆ ಏನೂ ಕೇಳಲಿಲ್ಲ. ಮಂಜು ಭಾಷಿಣಿ ಮತ್ತು ರಶಿಕಾ ಇಬ್ಬರೂ ಕೂಡ ಆ ಕೋರ್ಡಿನೇಟಿಂಗ್ ಇದೆಯಲ್ಲ ತುಂಬ ತುಂಬ ಚೆನ್ನಾಗಿದೆ. ನಾನು ಮಂಜು ಭಾಷಿಣಿ ಅವ್ರನ್ನ ತುಂಬ ಕಮೆಂಡಿಂಗ್ ಆಗಿರ್ತಾರೆ ನಾನು ಅಂದ್ಕೊಂಡೆ, ಬಟ್ ಮಂಜು ಭಾಷಿಣಿ ಅವ್ರು ಹಂಗಲ್ಲ, ತುಂಬಾ ಡೌನ್ ಟು ಅರ್ತ್ ಪರ್ಸನ್. ಮಾತನಾಡೋದಿರ್ಬೋದು, ಫನ್ ಮಾಡೋದಿರ್ಬೋದು, ತುಂಬಾ ಚೆನ್ನಾಗಿ ಆಯಿತಾ ಕೋರ್ಡಿನೇಟ್ ಮಾಡ್ತಾರೆ. ಅದೇ ರೀತಿ ನಮ್ಮ ಈ ಏನು ಕಾಕ್ರೋಜು ಇದಾರಲ್ವ, ನಮ್ಮ ಕಾಕ್ರೋಜು ಸಾಮಾನ್ಯ ಕಾಕ್ರೋಜ್ ಅಲ್ಲ ಇದು ಆಯಿತಾ. ಕಾಕ್ರೋಚ್ ಸುದಿನ ಯಾರು ಕಮ್ಮಿಯಾಗಿ ಲೆಕ್ಕಕ್ಕೆ ಹಾಕ್ಬೇಡಿ. ಕಾಕ್ರೋಚ್ ಅವರು ಎಲ್ಲಿ ಬೇಕಲ್ಲಿ ಕಡ್ಡಿಗೀರ್ತಾ ಇದ್ದಾರೆ. ಮತ್ತು ಕಾಕ್ರೋಚ್ ಒಳ್ಳೆ ಕಂಟೆಂಟ್ ಕೊಡ್ತಾರೆ. ವೆರಿ ಸೂನ್ ಗೇಮು ಅಂತ ಬಂದರೆ ಮನುಷ್ಯ ಎದ್ದು ಬಿದ್ದು ಆಡ್ತಾನೆ, ಒಂಥರ ಎಂಟರ್ಟೈನ್ಮೆಂಟ್ ಆಗಿದ್ದಾರೆ ಕಾಕ್ರೋಚ್ ಸುಧಿ ಅವರು. ಅದಾದ ನಂತರ ಅಡುಗೆ ಮನೆಯಲ್ಲಿ ಆಯಿತಾ ನಮ್ಮ ಯಾರೋ ಮಾಳುವರು ಮತ್ತು ಸ್ಪಂದನ ಸೋಮಣ್ಣನವರು ಗೋಧಿ ಹಿಟ್ಟನ್ನ ಮಿದ್ರು. ನನಗೆ ಅದು ನೋಡಿ ಭಾರಿ ಖುಷಿ ಆಯಿತು. ಇಬ್ಬರೂ ಒಂದು ಕೈಯಲ್ಲಿ ಆಯಿತಾ ಇದನ್ನ ಹಾಕ್ಕೊಂಡು ಕೋಳ ಹಾಕೊಂಡು ಅವ್ರಿಬ್ರು ಜಂಟಿ ಅಲ್ವಾ, ಒಂದೇ ಕೈಯಲ್ಲಿ ಆಯಿತಾ ಸೋನು ಸೋಮಣ್ಣ ಮಿದಿತಾ ಇದ್ರು ಗೋಧಿ ಹಿಟ್ಟನ್ನ ಆಯಿತಾ ಚಪಾತಿ ಮಾಡೋಕ್ಕೆ. ಅದಕ್ಕೆ ಮಾಡುವವರು ಹೆಲ್ಪ್ ಮಾಡ್ತಾರೆ. ಅಂದರೆ ಆ ಕೋಆರ್ಡಿನೇಟಿಂಗ್ ನಂಗೆ ಸೂಪರ್ ಇಷ್ಟ ಆಯಿತು ನನಗೆ, ಸೂಪರ್ ಅಂದರೆ ಸೂಪರ್ ಇಷ್ಟ ಆಯಿತು. ಅದಾದ ನಂತರ ಆಯಿತಾ ನಮ್ಮ ಯಾರಪ್ಪ ಧನುಷ್ ಗೌಡ ಅವರು, ಧನುಷ್ ಗೌಡ ಮತ್ತು ಧ್ರುವಂತ್ ಅವರು, ಧನುಷ್ ಗೌಡ, ಅಭಿಷೇಕು ಅವರೆಲ್ಲ ಜಿಮ್ ಏರಿಯಾದಲ್ಲಿ ಫನ್ ಮಾಡ್ತಾಯಿದ್ರು, ಜಿಮ್ ಮಾಡ್ತಾ ಫನ್ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡೋಕೆ ನನಗೆ ಖುಷಿ ಆಯಿತು. ಅಂದರೆ ಆ ಒಂದು ಕೋಆರ್ಡಿನೇಟಿಂಗ್ ಇದೆ. ಏನು ಬಿಗ್ ಬಾಸ್ ಕನ್ನಡ ಸೀಸನ್ 10ನಲ್ಲಿ ನಮ್ಮ ಕಾರ್ತಿಕ್ಕು, ನಮ್ಮ ವಿನಯ್ ಗೌಡ ಅವರೆಲ್ಲ ಜಿಮ್ ಮಾಡ್ತಾ ಒಂದು ಒಂಥರ ಫನ್ ಮಾಡೋರಲ್ಲ, ಆ ರೀತಿ ಫನ್ ಮಾಡ್ತಾಯಿದ್ರು. ಅದೆಲ್ಲ ನನಗೆ ತುಂಬ ಇಷ್ಟ.